ಯಾರು ಮಾತಾಡ್ಬೇಡ್ರಪ್ಪ.
ಈ ದಿನ ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಹೋಬಳಿ ದೋಣಮಡುಗು ಗ್ರಾಮ ಪಂಚಾಯಿತಿಯಲ್ಲಿ ಸಾಕಸ್ಥಳಿ ಗ್ರಾಮದಲ್ಲಿ ಮಂಜುಳಾ ಎನ್ನೋ ಮಹಿಳೆ ಮೇಲೆ ಆನೆ ದಾಳಿ ಮಾಡಿ ಮೃತಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸುಮಾರು ಈ 3 ತಿಂಗಳಲ್ಲಿ ಈ ಭಾಗದಲ್ಲಿ ಮೂರನೇ ದಾಳಿ ಇದು. 3 ಜನ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುಳಾ ಜಯಣ್ಣವರು, ಸದಸ್ಯರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು, ಕೃಷ್ಣಪ್ಪ ಅವರು, ರತ್ನಪ್ಪ ಅವರು, ಅನೇಕ ಮುಖಂಡರು ಕೂಡ ಈ ಬಗ್ಗೆ ನಮಗೆ ದೂರುಗಳನ್ನು ಕೊಟ್ಟಿದ್ದರು. ಈ ಬಗ್ಗೆ ನಾನು ಕೂಡ ಅರಣ್ಯ ಇಲಾಖೆಯಲ್ಲಿ ಒತ್ತಾಯ ಮಾಡಿ ಏನು ಸೋಲಾರ್ ಫೆನ್ಸ್ ಬಾಕಿ ಇದೆ, ಆ ಸೋಲಾರ್ ಫೆನ್ಸನ್ನು ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ದೆ. ಆದರೆ ಇನ್ನೂ ಆಗಲಿಲ್ಲ. ಇವತ್ತು ತೀರ್ಮಾನ ಮಾಡಿದ್ದೇನೆ. ಸರ್ಕಾರದ ಹಣ ಬಿಡುಗಡೆ ಆಗಿಲ್ಲ ಅಂದರೂ ಕೂಡ ನನ್ನ KLADಯಲ್ಲಿ ಇವತ್ತು ಆ ಫೆನ್ಸನ್ನು ಪೂರ್ತಿ ಮಾಡಲಿಕ್ಕೆ ACF ಅವರಿಗಾಗಲೇ ಸ್ಥಳದಲ್ಲಿ ಆದೇಶವನ್ನು ಕೊಟ್ಟಿದ್ದೇನೆ. ತದನಂತರ ಈ ಭಾಗದಲ್ಲಿ 24 ಕರೆಂಟ್ ಇಲ್ಲ. ಆ ಕರೆಂಟನ್ನು ಕೂಡ ಇವತ್ತು ಸರಿ ಮಾಡಬೇಕು ಅಂತೇಳಿ ಬೆಸ್ಕಾಂ ಅಧಿಕಾರಿಗಳಿಗೆ ನಾನು ಈ ಪಂಚಾಯಿತಿಯಲ್ಲಿ ಕಾಡಿನಂಚಲ್ಲಿ ಯಾವ್ಯಾವ ಗ್ರಾಮಗಳಿದ್ದಾವೆ ಇವೆಲ್ಲ ಕಡೆ ಕೂಡ ಕರೆಂಟನ್ನು ಸಂಪೂರ್ಣ ಕೊಡಬೇಕು ಅಂತ ಹೇಳಿ ಅಧಿಕಾರಿಗಳ ತಿಳಿಸಿದ್ದೇನೆ. ಬಹುಶಃ ಮೃತ ಮಂಜುಳಮ್ಮನವರು ಪಾಪ ಬಡವರಾಗಿದ್ದು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ತಾರೆ. ಅವ್ರ ಕುಟುಂಬ ಬರೀ ಕೂಲಿಯಿಂದ ಜೀವನ ಮಾಡ್ತಾಯಿತ್ತು. ಈ ಭಾಗದಲ್ಲಿ ಅವರು ಕೂಲಿ ನಾಲಿ ಮಾಡಿ ಸ್ವಂತ ಮನೆ ಕಟ್ಕೊಂಡಿದ್ದಾರೆ. ಅಂಥವ್ರು ಮೃತಪಟ್ಟಿದ್ದಾರೆ. ನಮಗೆ ಕೂಡ ಅತೀವ ದುಃಖ ಆಗಿದೆ. ಯಾಕಂದರೆ ಸರ್ಕಾರ ಪರಿಹಾರ ಕೊಡ್ಬೋದು, ಆದರೆ ಜೀವ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಜೀವ ಭಾಳ ಅತ್ಯಮೂಲ್ಯ. ನಾನು ಗೌರವಾನ್ವಿತ ಅರಣ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಒತ್ತಾಯ ಮಾಡ್ತೇನೆ. ನಾನು ಅನೇಕ ಬಾರಿ ಮನವಿ ಸಲ್ಲಿಸಿ ಈ ಸೋಲಾರ್ ಫೆನ್ಸನ್ನು ಪೂರ್ತಿ ಮಾಡಬೇಕು ಅಂತ ಮನವಿ ಕೊಟ್ಟಿದ್ದೇನೆ. ಈ ಹಿಂದೆ ಕೂಡ ಘಟನೆಗಳಾದಾಗ ನಾನು ಸನ್ಮಾನ್ಯ ಮಂತ್ರಿಗಳನ್ನು ಖುದ್ದಾಗಿ ಭೇಟಿ ಮಾಡಿ ವಿವರಣೆ ಮಾಡಿಕೊಟ್ಟಿದ್ದೇನೆ. ಈ ಬಾರಿ ಅವರು ಮಂಜೂರು ಮಾಡದೆ ಹೇಳಿದರು, ತಡ ಆಗಿದೆ. ಏನೇ ಆಗಲಿ ಈ ರೈತ ಸಮಸ್ಯೆ ಸಾಲ್ವ್ ಮಾಡೋದಕ್ಕೆ ನಾನು ಅವರೊಟ್ಟಿಗಿದ್ದೇನೆ. ಇವತ್ತು ಮೃತಪಟ್ಟಿರ್ತಕ್ಕಂಥ ಮಂಜುಳಮ್ಮ ಕುಟುಂಬಕ್ಕೆ ಪರಿಹಾರವನ್ನು ಕೊಡ್ತೇನೆ. ಮುಂದೆ ಇಂಥ ಘಟನೆಗಳಾಗದ ರೀತಿಯಲ್ಲಿ ನಾನೇ ಈ ಭಾಗದಲ್ಲಿ ಮುಖಂಡರೊಟ್ಟಿಗೆ ಚರ್ಚೆ ಮಾಡಿ, ರೈತರ ಜೊತೆ ಚರ್ಚೆ ಮಾಡಿ ಏನೆಲ್ಲ ಪರಿಹಾರಗಳನ್ನು ಕಂಡುಕೊಳ್ಬೇಕೋ ಅದನ್ನು ಕಂಡುಕೊಂಡು ಈ ಜನರ ಪ್ರಾಣವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೇನೆ.